Hi friends, welcome back to our YouTube channel. Time ಹನ್ನೊಂದು ಗಂಟೆ ಆಗಿದೆ. ಸೊ ಹರಿ ಬರ್ತಡೇ ನಾಳೆ. ನೀನು ಒನ್ ಅವರ್ ಕರೆದ್ರೆ ಬರ್ತಡೇ ನೈಟ್ ಹನ್ನೆರಡು ಗಂಟೆಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ನಾನು ಚಿನ್ನು ಇಲ್ಲಿ ಕಾರಲ್ಲಿ ಮಾಡೋಣ ಡಿಕ್ಕಿನಲ್ಲಿ ಅಂದ್ಕೊಂಡೆ. ಸೊ ಸಿ ಎನ್ ಜಿ ಇರೋದ್ರಿಂದ ಮಾಡೋಕ್ಕಾಗಲ್ಲ, ಪ್ಲೇಸ್ ಚಿಕ್ಕದಿದೆ. ಇವಾಗ ಕಾರ್ ಹತ್ರ ಕದ್ದು ಮುಚ್ಚಿ ಕೀ ತಗೊಂಡೋಗಿ ಕಾರ್ ಹತ್ರ ಹೋಗ್ಬಿಟ್ಟು ನೋಡ್ದು ಆಗಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ಮನೆ ಮೇಲೇ ಮಾಡೋಣ ಅಂದ್ಬಿಟ್ಟು ಈ ರೇಂಜಿಗೆ ಮಾಡ್ತಾಯಿದ್ದೀವಿ. ಇಷ್ಟ ಆಗಿದೆ, ಕತ್ತಲೆ ಇದೆ, ಆಮೇಲೆ ಸ್ವಲ್ಪ ಲೈಟ್ ಹಾಕ್ತೀನಿ ಕಾಣುತ್ತೆ. ಇವಾಗ ಇಷ್ಟು ಮಾಡಿದ್ದೀವಿ, ಸರಿಯಾಗಿ ಕಾಣಿಸ್ತಾಯಿಲ್ಲ. ಸೊ ಇನ್ನು ಲೈಟಿಂಗ್ ಎಲ್ಲ ಬಿಡಬೇಕು. ಲೈಟಿಂಗ್ ಎಲ್ಲ ಬಿಟ್ಟ ಮೇಲೆ ಚೆನ್ನಾಗಿ ಕಾಣುತ್ತೆ. ಸೊ ಎಲ್ಲ ಅದು ಡೆಕೋರೇಷನ್ ಮಾಡಿಬಿಟ್ಟು ಏನೋ ತಕ್ಕ ಮಟ್ಟಿಗೆ ಇಲ್ಲಿ ಜಾಗ ಕೂಡ ಅಷ್ಟು ಇದಿಲ್ಲ, ಪಕ್ಕದಲ್ಲಿ ಮನೆ ಇದೆ. ಸೊ ಹಿಂಗಾಗುತ್ತಂಗೆ ದಾರದಲ್ಲೆಲ್ಲ ಕಟ್ಬಿಟ್ಟು ಬಟ್ಟೆ ಎಲ್ಲ ಮಾಡ್ತಾಯಿದ್ದಿದ್ದು ನೋಡೋಣ. ಮನೆಯಲ್ಲೇ ಮಾಡ್ಬೋದಿತ್ತು, ಲಾಸ್ಟ್ ಟೈಮ್ ಮನೆಯಲ್ಲೇ ಸರ್ಪ್ರೈಸ್ ಕೊಟ್ಟಿದ್ದೆ. ಸೊ ಬೇಡ ಈ ಸರಿ ಮನೆ ಮೇಲೆ ಕಾರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ಆಸೆ ಇಟ್ಕೊಂಡಿದ್ದೆ ಕಾರಲ್ಲಿ ಸರ್ಪ್ರೈಸ್ ಕೊಡೋಣ, ಡಿಕ್ಕಿನಲ್ಲಿ ಎಲ್ಲ ಡೆಕೋರೇಟ್ ಮಾಡಿಬಿಟ್ಟು. ಸಿ ಎನ್ ಇರೋದ್ರಿಂದ ಆಗ್ತಾಯಿಲ್ಲ. ಸೊ ಅದಕ್ಕೆ ಇವಾಗ ಮನೆ ಮೇಲೆ ಡೆಕೋರೇಟ್ ಮಾಡಿ ಹೇಗೆ ಬರುತ್ತೋ ನೋಡೋ ಗೊತ್ತಿಲ್ಲ, ಆದಷ್ಟು ಮಟ್ಟಿಗೆ ಏನೋ ನಮ್ಗೆ ಗೊತ್ತಿರೋಂಗೆ ಮಾಡೋಣ. ಪಾಪ ನಮ್ಮ ಚಿನ್ನು ಕಾಯ್ತಾ ಇದ್ದಾನೆ. ಸರಿ, ಡೆಕೋರೇಟ್ ಮಾಡಿಬಿಟ್ಟು ಹೇಗೆ ಬರುತ್ತೆ ಅಂತ ಲಾಸ್ಟಲ್ಲಿ ಹರಿಗೆ ಸರ್ಪ್ರೈಸ್ ಕೊಡೋಕ್ಕೆ ಮಾಡ್ತೀನಿ, ಹೇಗೆ ಬರುತ್ತೆ ನೋಡೋಣ. ಆದಷ್ಟು ಮಾಡಿದ್ದೀವಿ. ಗಾಳಿ ಕತ್ತಲೆ ಬೇರೆ ಏನೂ ಕಾಣ್ತಿಲ್ಲ, ಸಖತ್ ಗಾಳಿ, ಕತ್ತಲೆ ಯಪ್ಪ ಹೆಂಗೆ ಬರ್ತಾ ಗೊತ್ತಿಲ್ಲ.
ಏಯ್ ಏಯ್ ಏಯ್,
ಕಷ್ಟ. ಕೆಳಗಡೆ ಹರಿದಾರೆ, ಕೇಳಿಸ್ಕೊಂಡ್ಬಿಡ್ತಾರಂತ ಕಾಣ್ತಾ ಇಲ್ಲ.
ಹೋಯ್ತು ಎಲ್ಲ ಹೋಯ್ತಿದೆ ಒಳಗಡೆ ಎಲ್ಲ ಹೋಯ್ತು.
ಅಯ್ಯಯ್ಯೋ ಅಯ್ಯಯ್ಯೋ,
ಮಾಡಿದೆಲ್ಲ ಹೋಯ್ತು. ಆ ಸೈಡ್ ಎಲ್ಲ ಮಾಡಿ
ಹೆಂಗೋ ಹೆಂಗೋ ಮಾಡಿ ಗಾಳಿ ಗಾಳಿ ಗಾಳಿ, ಹೆವಿ ಗಾಳಿ. ಸೊ ಇಬ್ಬರು ಕಷ್ಟಪಟ್ಟು ಮಾಡಿದ್ದೀವಿ, ನಿದ್ದೆ ಇಲ್ಲ. ಇನ್ನು ಐದು ನಿಮಿಷ ಐತೆ, ಹೋಗಿ ಹರಿ ಕರ್ಕೊಂಡ್ಬಂದ್ಬಿಡ್ತೀನಿ.
ಚೆನ್ನಾಗಿದೆ.
ಇದು ಆನ್ ಮಾಡ್ತೀನಿ ಕ್ಲೀನಾಗಿ, ಲೈಟೆಲ್ಲ ಆಗ್ತೈತೆ. ಲೈಟ್ ಹೌದಾ?
ಅದಿರೋದೇ ಅಷ್ಟು ಲೈಟು
ಸರಿ, ಸುತ್ತಾಡು.
ಇರೋದೇ ಅಷ್ಟು ಡಿಮ್ ಆಗೋಗೈತೆ. ಸಾಕು ಬಿಡಿ, ಎಷ್ಟು ರೌಂಡ್ ಕಟ್ ಮಾಡೋದು. H B T H R B.
ಏ, ಹ್ಯಾಪಿ ಬರ್ಡೇ ಶಾರ್ಟ್ಕಟಲ್ಲಿ
ನಾನು ಸಿಂಬಲ್ ಎಲ್ಲ ಹಾಕೊಂಡೆ.
ಅನ್ಕೊಳ್ತೀಯ ಅನ್ಕೊಳ್ತೀಯ.
ಹ್ಯಾಪಿ ಎಚ್ ಬಿ ಡಿ ಹಾಂ ಹಾಂ ಮತ್ತೆ ಸಾಕು.
ಹ್ಞೂ.
ಸರಿ.
ಚೆನ್ನಾಗಿಲ್ಲ.
Happy birthday to you.
ಇಷ್ಟೊತ್ತಾಗಿ ಇದೆಲ್ಲ ಬೇಕು.
ಚೆನ್ನಾಗಿಲ್ಲ? ಹಾಂ, ಬಾ ಚಿನ್ನ, ಆಫ್ ಮಾಡಿಬಿಟ್ಟು ಆಫ್ ಮಾಡ್ಬಿಟ್ಟು ಅದು ರೆಕಾರ್ಡ್ ಆಗ್ತೈತೆ. ರೆಕಾರ್ಡ್ ಆಗ್ತೈತಾ? ರೆಕಾರ್ಡ್ ಆಗ್ತೈತಾ? ನೋಡಿ, ಕೇಕ್ ಕಟ್ ಮಾಡ್ಬಿಟ್ಟು ಹಾಂ, ಕಾರಲ್ಲಿ ಡಿಕ್ಕಿ ಏನು ಮಾಡೋಣ ಅಂತ ಹೋಗಿದ್ದು, ಅದು ಇದೇ ಐತೆ ಜಾಗ ವಾಪಸ್. ಹಿಂಗೈತೆ ನೀವು ಗಾಳಿಗೆ ಹೆಂಗೆ ಇದೆಲ್ಲ ಆರ್ಡರ್ ಕೊಟ್ಟು ತೋರಿಸಿ. ಇನ್ನೊಂದು ತರಿಸಿದ್ದು, ಆಮೇಲೆ ಇನ್ನೊಂದು ತರಿಸಿದ್ದು, ಅದು ಬಂದಿಲ್ಲ, ಕ್ಯಾನ್ಸಲ್ ಆಗ್ಬಿಟ್ಟೈತೆ. ಚೆನ್ನಾಯ್ತಾ? ಗಾಳಿ ಹೆಂಗೆ ಬೀಸುತ್ತೆ ಗೊತ್ತಾ? ಕಾಲೆಲ್ಲ ಎಟ್ ಮಾಡ್ಕೊಳ್ಳೋದು, ತಲೆ ಚಚ್ಕೊತಾರೆ.
ಅಲ್ಲೇ ಕೆಳಗಡೆ ಬರೋ
ಇಲ್ಲೇನಾಗೈತೆ ಮಾಡುತ್ತೆ.
ಅಲ್ಲ, ಇಲ್ಲಿ ಖಾಲಿಯಾಗಿ ಯಾಕೆ?
ಸಿಗಡೆಲ್ಲ ಚೆನ್ನಾಯ್ತಾ? ಹಾಂ, ಚೆನ್ನಾಯ್ತಾ? ಚೆನ್ನಾಯ್ತಾ? ಇರು, ಬರ್ತಾನೆ. ಈ ಕಡೆ ಬಾ, ಈ ಕಡೆ ಬಂದ್ರೆ ಬನ್ನಿ.
ಯಾವಾಗ ಹೋಗ್ತಾನೆ ಕೇಕ್?
ಬರ್ಬೇಕಾದ್ರೆ ತಂದೇನೆ ಈಗ ಸಾಯಂಕಾಲ ಸುಮ್ಮನೆ ಹೇಳಿದ್ದ. ಬಾ, ಈ ಕಡೆ ಬಾ.
ಏನೋ ಬಿಲ್ಡಪ್ ಕೊಟ್ಟೆ.
ಸುಮ್ಮನೆ ನನ್ನ ಮಗ.
ಆಲ್ರೆಡಿ ಕ್ಯಾಮ್ರಾ ರೆಕಾರ್ಡೇ ಆಗ್ತದೆ.
ಹಾಂ,
ಫೋನ್ ತಂದು ಕೊಡ್ತೀನಿ.
ಇರ್ಲಿ ಬಿಡು. ಪೂರಿ, ವಡೆ ಎಲ್ಲ. ಮಕ ತೋರ್ಸು, ಮಕ ತೋರ್ಸು ರೀ. ದೇವಸ್ಥಾನಕ್ಕೆ ಹೋಗಿ ಬಂದ ಅದ ಅಣ್ಣಲ್ಲಿ ಬಟ್ಟೆ ಕಾಣ್ತಲ್ಲ.
ಬಿದ್ದಿದ್ದು ಲೇಟು, ಅದಕ್ಕೆ ಸಂಡೇ ಪೂರಿ ಪಲಾವ್ ಹೋಟೆಲ್. ಆಮೇಲೆ ಚಿಕನ್ ಚಿಕನ್ ಬಿರಿಯಾನಿ ಬೇಕಾ, ಮುದ್ದೆ ಬೇಕಾ?
ಮುದ್ದೆ ಮಾಡ್ತಾರೆ.
ಬಿರಿಯಾನಿ.
ತಿಂತಾ
ಬಿರಿಯಾನಿನಾ?
ರೈಸ್ ತಿಂತಾ ಇದ್ದೆ ತಾನೆ, ಮುದ್ದೆ ಮಾಡು.
ಮುದ್ದೆ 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 ಅಂತ ಯಾವಾಗ?
ಮನೆ ಬಿರಿಯಾನಿ ಮಾಡಿದೆ ತಾನೆ, ಮುದ್ದೆ ಮಾಡು.
ಎಷ್ಟು ಕೆ ಜಿ ತಂದಿದ್ಯಾ?
ಒಂದೂವರೆ.
ಒಂದು ಕೆ ಜಿ ನಮಗೆ, ಅರ್ಧ ಕೆ ಜಿ ಹಿಂಗ. ಅರೆ ನಮ್ಮ ಮನೇಲಿ ಸ್ಪೆಷಲ್ ಕಬಾಬು, ಕೋಳಿ ಸಾರು, ಚಿಕನ್ ಸಾರು, ಆಮೇಲೆ ರೈಸ್, ಆಮೇಲೆ ಮುದ್ದೆ. ಎಲ್ಲ ಕಬಾಬು ಖಾಲಿ, ಅಲೆ ಅರ್ಧ ಅರ್ಧ ಖಾಲಿ, ಇನ್ನು ಅರ್ಧ ಐತೆ. ನೀನು ಊಟ ಮಾಡಬೇಡ, ಹಂಗೆ ಮಲ್ಕೊ. ಬರ್ತಾರೆ ಬಾಯಿ. ಹೊರ್ಗಡೆ ಕರ್ಕೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿ, ಹಾಂ, ಇವಾಗ ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನಂಗಾಗಿದೆ. ಮೂವಿ ಕರ್ಕೊಂಡೋಗ್ತೀವಿ, ಅದು ಇಲ್ಲ. ಆಮೇಲೆ ಎಲ್ಲರೂ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ನಾದಿನಿ ಎಲ್ಲರೂ ಕರ್ಕೊಂಡೋಗ್ತೀನಿ, ಅಲ್ಲಿಗೆ ಹೋಗೋಣ, ಮೈಸೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅದು ಕ್ಯಾನ್ಸಲ್. ನಿನಗೆ ಊಟ ಇಕ್ಬಿಡ್ದು ಬರ್ತಡೇ ದಿವಸ, ಹೋಗ್ಲಿ ಪಾಪ ಅಂತ ಇಕ್ತದೆ. ನೀನು ಮಾಡ್ತಾ ವಿಡಿಯೋ? ಹಾಂ, ಯಾಕೆ ನೀನು ಚಿನ್ನು ವಿಡಿಯೋ ಮಾಡಿದ್ರೆ ಸಾಕು, ಮಕ ಮುಚ್ಕೊಡ್ತಾರೆ ಇಬ್ರು. ಹಾಂ, ಬೇಡ ಊಟ, ಬೇಡವೇನ ಊಟ? ನೋಡಿ, ಇವ್ ನನ್ನ ಮಗ ಓಡೋಗ್ತಾನೆ. ಊಟ ಬೇಡವೇನ? ಆಯಿತು, ಎಲ್ಲ ನಾನೇ ತಿಂತೀನಿ. ಇವಾಗ ನಮ್ಮ ಅಮ್ಮಂಗೆ ಪಾರ್ಸಲ್ ಕಳ್ಸೋಣ. ರಾಜವಂಶ ತಟ್ಟೆ ಇದು, ಇದರಲ್ಲೇ ನಮ್ಮಮ್ಮ ಊಟ ಮಾಡೋದು. ಇದೊಂದು ಮೂರು ಕೆ ಜಿ ತಟ್ಟೆ ವೆಯ್ಟ್. ಈಗೇನು ಮಾಡಲಿ? ತಿಂದು ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳು ಪತಿದೇವ.
ನಂಗೆ ಈ ತಟ್ಟೆಗೆ ಬೇಡ.
ಈ ಈ ತಟ್ಟೆ ಏನಾಗೈತೆ, ನಮ್ಮ ಮನೇಲಿ ಊಟಕ್ಕಿಂತ ತಟ್ಟೆ ತಟ್ಟೆ ಜಾಸ್ತಿ, ಎಲ್ಲ ತಟ್ಟೆನೂ ಒಂದೇ. ಒಳ್ಳೆ ಎಳಮಗೆದಂಗೆ ನಂಗೆ ಈ ತಟ್ಟೆ ಬೇಡ, ನಂಗೆ ಆ ತಟ್ಟೆ ಬೇಡ ಅಂತ ಅನ್ಬೇಡ ಅನ್ನೋದಲ್ಲ, ಕೊಟ್ಟಿದ್ದನ್ನ ಬಾಯಿ ಮುಚ್ಕೊಂಡು ತಿನ್ನಬೇಕು. ಬರ್ತಡೇ ಇವತ್ತ, ಮಾತಾಡೋಂಗಿಲ್ಲ. ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಾಂ ಕೊನೆಗೆ ಮನೆಯಲ್ಲಿ ಇಟ್ಟೆ. ಆಪು ಇವನು ಇದ್ದಾನಲ್ಲ, ಇವನು ಕಮ್ಮಿ ಅದನಲ್ಲ, ಇವನು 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 ಇಬ್ಬರು.
ಚೆನ್ನಾಗಿದೆ.
ಸುಳ್ಳು ಹೇಳ್ತಾ ಇದೀಯಾ ನೀನು, ಫೇಸೆಲ್ಲ ಗೊತ್ತಾಗ್ತೈತೆ. ನಾನು ನನ್ನ ನೋಡ್ಕೊಂಡು ಹೇಳಿ ಚೆನ್ನಾಗಿಲ್ಲ ಅಂತ, ನಿನ್ನ ನೋಡ್ಕೊಂಡು ಹೇಳಿ ಚೆನ್ನಾಗಿಲ್ಲ ಅಂತ. ಅವಾಗೆ ಚೆನ್ನಾಗೈತೆ ಅಂತ ಅರ್ಧ ಬಟ್ಲು ಕಬಾಬ್ ಖಾಲಿ ಮಾಡಿದೆ. ಹಾಂ,
ಆಯ್ತು, ಸಾಂಬಾರು ಸರಿ ಇಲ್ಲ.
ಪ್ರಾಮಿಸ್ ಚೆನ್ನಾಗಿಲ್ಲ, ಕೊಡು ವಾಪಸ್, ಕೊಡು ವಾಪಸ್. ಚೆನ್ನಾಗಿಲ್ಲ ಅಂತಾನೆ ಕೊಡು.
ನಂಗೆ ಬೇಡ ಬಿಡು ಮತ್ತೆ.
ಮತ್ತೆ ಚೆನ್ನಾಗಿರೋದಕ್ಕೆ ನೀವು ತಿಂತಾರ, ಅದು ಚೆನ್ನಾಗಿಲ್ಲ ಅಂತ ಏನಾಗಿಲ್ಲ.
ಒಂದು
ಅಮ್ಮೇ ಊಟ ಹಾಕಲ್ಲ, ಚೆನ್ನಾಗಿಲ್ಲ ಅಂತೆ. ನೀವು ಯಾಕಂತ ತಿನ್ರಿ?
ಹೌದಾ?
ನಾನು ಕಾಲು ತಿನ್ನಂಗಿಲ್ಲ ನಮ್ಮ ಮನೇಲಿ, ಕಾಲು ಹುಡುಗರಿಗೆ ಕೊಡಲ್ಲ.
ಲಿವರ್ ಬರ್ತದೆ, ನಂಗೆ ಗೊತ್ತಿಲ್ಲ. ಮಮ್ಮಿ ಇಲ್ಲ, ಮಮ್ಮಿ ಲಿವರ್ ಹಾಕತ್ತೀನಿ.
ಏನಿದ್ರು ಲೇಡೀಸ್ ಇದು. ಹುಡುಕ್ತಾನದ್ರೊಳಗೆ.
ಸಿಕ್ತು.
ಏನು ಒಂಚೂರು.
ಮಲಗಿದ್ದು ಆರು ಗಂಟೆಗೆ ಒನ್ ಅವರ್ ಚೆನ್ನಾಗಿ ನಿದ್ದೆ ಮಾಡಿದೆ. ಮಲಗಿ ಎದ್ದಷ್ಟೊತ್ತಿಗೆ ಚೆನ್ನಾಗಿ ಮಳೆ ಬಂದುಬಿಟ್ಟಿದೆ. ಗೊತ್ತೇ ಆಗಿಲ್ಲ ಎಷ್ಟು ಜೋರಾಗಿ ಮಳೆ ಬಂದಿದೆ ಅಂತ. ಸರಿ ಅಂದ್ಬಿಟ್ಟು ಊಟ ಯಾರೂ ಸರಿಯಾಗಿ ಮಾಡಿಲ್ಲ, ಕಬಾಬ್ ತಿಂದಿದ್ರಲ್ಲ, ಹಾಗಾಗಿ ಮುದ್ದೆ ಅಷ್ಟೇ ತಿಂದರು. ಸ್ವಲ್ಪ ರೈಸ್ ಇದೆ, ಸಾಂಬಾರಿದೆ, ಮತ್ತು ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಆಗುತ್ತೆ. ಮತ್ತು ಬೆಳಗ್ಗೆ ಡ್ಯೂಟಿಗೆ ಹೋಗಬೇಕು, ಏನು ಮಾಡೋದು? ಭಾನುವಾರ ಎಷ್ಟು ಬೇಗ ಹೋಗುತ್ತೆ ಅಂದರೆ ಸೋಮವಾರದಿಂದ ಶನಿವಾರವರೆಗೂ ಕಾಯಬೇಕು, ಯಾವಾಗ ಬರುತ್ತೋ ಭಾನುವಾರ ಅಂತ. ಬೇಗ ಹೋಗೋದೇ ಇಲ್ಲ ದಿನಗಳು. ಮತ್ತು ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು, ಬೇಜಾರಾಗ್ತದೆ. ಇವಾಗ ಟೈಮು ಏಳು ಮುಕ್ಕಾಲಾಗಿದೆ. ಸಾಂಬಾರು ಬಿಸಿ ಮಾಡಿಬಿಟ್ಟು ರೈಸ್ ಇದೆ, ಮುದ್ದೆ ಇದೆ ಸ್ವಲ್ಪ, ಅದೇ ಆಗುತ್ತೆ. ಊಟ ಮಾಡಿ ಹಚ್ಕೊಳ್ಳೋದು ಅಷ್ಟೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂತ ಹೇಳಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಬಾಯ್ ಬಾಯ್.